ಸಮಸ್ತ ಕರ್ನಾಟಕ ಜನತೆಗೆ ನಿಮ್ಮ ಪ್ರೀತಿಯ ಮನೆ ಮಗನಾದ ಎಸ್ ಪಿ ಸೂರಂ ಮಾಡುವ ನಮಸ್ಕಾರಗಳು. ಇವತ್ತಿನ ವಿಶೇಷ ಏನಪ್ಪ ಅಂತಂದರೆ, ಇದು ನಮ್ಮ ಕನ್ನಡ ರಾಜ್ಯ ಮತ್ತು ಕನ್ನಡದ ಹಬ್ಬ ಅಂತ ಅಂದ್ಬಿಟ್ಟೇ ಹೇಳ್ಬೋದು. ಕನ್ನಡ ರಾಜ್ಯೋತ್ಸವ ಇದು ನಮ್ಮ ಊರಿನ ಹಬ್ಬ ಮತ್ತು ನಮ್ಮ ಮನೆ ಹಬ್ಬ, ಮನೆ ಮನೆಗಳ ಹಬ್ಬ. ತುಂಬ ಖುಷಿಯಾಗತ್ತೆ ಫ್ರೆಂಡ್ಸ್ ಈ ಹಬ್ಬನ ಆಚರಣೆ ಮಾಡೋಕ್ಕೆ. ಹಾಗಾಗಿ ಇವತ್ತಿನ ವಿಶೇಷದಲ್ಲಿ ಇವತ್ತಿನ ಕಾರ್ಯಕ್ರಮದಲ್ಲಿ ಸ್ಟಾಪರ್ ನನಗೆ ತುಂಬ ಖುಷಿಯಾಗತ್ತೆ ಫ್ರೆಂಡ್ಸ್. ಅದಾಗಿ ಇವತ್ತು ಪ್ರತಿಯೊಂದು ಎಲ್ಲ ಕನ್ನಡ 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 ಕನ್ನಡ. ಸೊ ಅದಾಗಿ ನಾನು ಒಂದು ಹಾಡು ಹಾಡ್ತೀನಿ ಫ್ರೆಂಡ್ಸ್. ಇದು ನಿಮ್ಮೆಲ್ಲರಿಗೂ ಇಷ್ಟ ಆಗತ್ತೆ ಅಂತ ಅಂದ್ಕೊಳ್ತೀನಿ. ದಯವಿಟ್ಟು ಇಂಥ ಹೊಸ ಹೊಸ ಹಾಡುಗಳು ಬರಬೇಕಂತಂದರೆ ದಯವಿಟ್ಟು ನನಗೆ ಸಹಾಯ ಮಾಡಿ ಫ್ರೆಂಡ್ಸ್. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಹೊಸ ಹೊಸ ಹಾಡುಗಳು ಬರ್ತಾವಂತ ಹೇಳ್ತಾ ನಾನು ಒಂದು ಹಾಡು ಶುರು ಮಾಡ್ತೀನಿ ಫ್ರೆಂಡ್ಸ್. ಸಿ ಅಶ್ವಥ್ ಸರ್ ಅವರ ಹಾಡಿರೋ ಹಾಡು ತುಂಬ ಬ್ಯೂಟಿಫುಲ್ ಆಗಿದೆ ಫ್ರೆಂಡ್ಸ್, ಅರ್ಥಗರ್ಭಿತವಾಗಿ ಇದೆ ಫ್ರೆಂಡ್ಸ್. ದಯವಿಟ್ಟು ಈ ಹಾಡನ್ನು ಚೆನ್ನಾಗಿ ಕೇಳಿ. ಸ್ಟಾರ್ಟ್ ಮಾಡ್ತೀನಿ ಫ್ರೆಂಡ್ಸ್ ಈಗ ಕೇಳಿ. ನಾನು ಒಬ್ಬ ಕನ್ನಡಿಗ, ನೀನು ಒಬ್ಬ ಕನ್ನಡಿಗ, ಅಂದ ಮ್ಯಾಗೆ ಚಿಂತೆ ಯಾಕ? ಕನ್ನಡದ ಮಣ್ಣೆ ನಿಂಗೆ ಹಣೆಗೊಂದು ಬೊಟ್ಟಿ ನಂಗೆ, ಇದ್ದ ಮ್ಯಾಗೆ ದುಃಖ ಯಾಕ? ಒಟ್ಟಾಗಿ ಕೂಡಿ ಬಾಳೋ ಋಣ ಐತೆ ಮಣ್ಣಿನಾಗೆ, ಕೈ ತುತ್ತು ನಿಟ್ಟು ಬೆಳೆಸೋ ಗುಣ ಐತೆ ನಮ್ಮ ಹೆಣ್ಣಿನಾಗೆ. ಓಹೋ ಹಳ್ಳಿಗಾಡು ಗುಡ್ಡ ಮೇಡು ಎಲ್ಲಿ ಸುತ್ತಿ ಬಂದರೂ ಬೀಸೋ ಗಾಳಿಯಲ್ಲೂ ಕನ್ನಡ. ಹೊಲಗದ್ದೆ ಹಸಿರು ಪೈರು ತೂಗಿ ಬಾಗಿ ನಿಂತರು ಚೆಲ್ಲೋ ಕಂಪಿನಲ್ಲೂ ಕನ್ನಡ. ತೆಂಗು ಬಾಳೆ ಕಬ್ಬಿನಲ್ಲೂ ಸ್ವಾದ ಕನ್ನಡ, ಗೋಧೂಳಿ ಗೋವುಗಳನ್ನಾಡ ಕನ್ನಡ. ಓಹೋಹೋ ಮರದ ಮ್ಯಾಗೆ ಎಳ ನೀರು, ತಂದೆ ಪಕ್ಕ ಹೊಳೆ ನೀರು, ಹನಿ ಹನಿಯಲ್ಲೂ ಕನ್ನಡ. ಮುಂಜಾನೆಯ ಹೊಮ್ಮಣ್ಣ ಮುಸ್ಸಂಜೆಯ ಕೆಮ್ಮಣ್ಣ, ರಂಗಿ ರಂಗಿನಲ್ಲೂ ಕನ್ನಡ. ರೈತ ದುಡಿಯೋ ಬೆವರಿನಲ್ಲೂ ಮುತ್ತು ಕನ್ನಡ, ಕೈಯ ಮುಗಿದು ನಿಂತ್ರೆ ಮೂರು ಹೊತ್ತು ಕನ್ನಡ. ಓಹೋಹೋ ನಾನು ಒಬ್ಬ ಕನ್ನಡಿಗ, ನೀನು ಒಬ್ಬ ಕನ್ನಡಿಗ, ಅಂದ ಮ್ಯಾಗೆ ಚಿಂತೆ ಯಾಕ? ಕನ್ನಡದ ಮಣ್ಣೆ ನಿಂಗೆ ಹಣೆಗೊಂದು ಬೊಟ್ಟಿ ನಂಗೆ ಇದ್ದ ಮ್ಯಾಗೆ ದುಃಖ ಯಾಕ? ಒಟ್ಟಾಗಿ ಕೂಡಿ ಬಾಳೋ ಋಣ ಐತೆ ಮಣ್ಣಿನಾಗೆ, ಕೈ ತುತ್ತು ನಿಟ್ಟು ಬೆಳೆಸೋ ಗುಣ. ಫ್ರೆಂಡ್ಸ್, ಈ ಹಾಡು ಇಷ್ಟ ಆಯ್ತಂತಂದರೆ ದಯವಿಟ್ಟು ಆ, ನೋಡಿ, ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ, ಜೈ ಕರ್ನಾಟಕ ಮಾತೆ, ಕನ್ನಡಂ ಗೆಲ್ಗೆ ಕನ್ನಡಂ ಬಾಳ್ಗೆ ಅಂತ ಹೇಳ್ತಾ ಆ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಹೊಸ ಹೊಸ ಹಾಡುಗಳನ್ನು ಹಾಡ್ತಾ ನಿಮ್ಮನ್ನು ಮನೋರಂಜಿಸ್ತೀನಿ ಅಂತ ಹೇಳಿ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಧನ್ಯವಾದಗಳು.